ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶ್ಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಈಗ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ತಗಡೂರು ಅಂತ ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಇಲ್ಲಿನ ಒಂದು ಬಸದಿ ಜೀರ್ಣೋದ್ಧಾರ ಆಗಿದೆ, ಬನ್ನಿ ನೋಡೋಣ. ಈ ಬಸದಿ ಆದಿತ್ಯನಾಥರ ಬಸದಿ, ಇದು ಮೊದಲ ತೀರ್ಥಂಕರು ಜೈನ ಧರ್ಮದಲ್ಲಿ. ಬನ್ನಿ, ಇಲ್ಲಿ ಒಂದು ಶಿಲಾಶಾಸನ ಇದೆ. ತುಂಬಾ ವರ್ಷ, ಹಳೆಯ ವರ್ಷದ ಹಿಂದೆ, ಅಂದ್ರೆ 2002ರಲ್ಲಿ ಇಲ್ಲಿ ಜೀರ್ಣೋದ್ಧಾರ ಆಗಿದೆ. ಸುಮಾರು 23 ವರ್ಷದ ಹಿಂದೆನೇ ಇದು ಜೀರ್ಣೋದ್ಧಾರ ಆಗಿದೆ. ಆಗಿನ ವೆಚ್ಚ ಸರಿಸುಮಾರು ಇಲ್ಲಿ ನೀವು ನೋಡ್ಬೋದು, 2,65,000 ರೂಪಾಯಿ ಖರ್ಚು ಮಾಡಿ ಆಗಲೇ ಜೀರ್ಣೋದ್ಧಾರ ಮಾಡಿದ್ದಾರೆ. ಅಂದ್ರೆ 2002ರಿಂದ ಹಿಂದಕ್ಕೆ ಗೌರ್ಮೆಂಟ್ ಯಾವುದೇ ರೀತಿ ಅನುದಾನ ಕೊಡ್ತಾ ಇರಲಿಲ್ಲ, ಬರೀ ಧರ್ಮಸ್ಥಳದವರೇ ಮಾತ್ರ ಮಾಡ್ತಾ ಇದ್ರು. ಈ ದೇವಸ್ಥಾನ ಅಷ್ಟೊಂದು ಇದಾಗಿಲ್ಲ, ಅಂದ್ರೆ ಸೋರ್ತಾ ಇದೆ. ಆಗಿನ ಕಾಲದಲ್ಲಿ ಆಗಿನ ಕಾಲಕ್ಕೆ ತಕ್ಕಂತೆ ಮಾಡಿದ್ರು. ಬಟ್ ಈಗ ಮತ್ತೆ ಸ್ವಲ್ಪ ಸೋರುವಂಥದ್ದು ಇದೆಲ್ಲ ಆಗ್ತಾ ಇದೆ ಅಂತ ಇಲ್ಲಿನ ಪುರೋಹಿತರು ಕೂಡ ಹೇಳಿದ್ರು. ನೀವು ನೋಡ್ಬೋದು, ಮೇಲಿನ ಕಲ್ಲುಗಳಲ್ಲಿ ಒಂದು ಸ್ವಲ್ಪ ನೀರು, ಅಂದ್ರೆ ಮಳೆ ಬಂದ್ರೆ ನೀರು ಬರುವಂತಹ ಪರಿಸ್ಥಿತಿ ಈ ದೇವಸ್ಥಾನದಲ್ಲೂ ಇದೆ. ಈ ದೇವಸ್ಥಾನದ ಹಳೆ ಫೋಟೋ ಕೂಡ ನೋಡ್ಬೋದು ಹೇಗಿತ್ತು ಅನ್ನೋದು. ಒಂದು ಚಿಕ್ಕ ದೇವಸ್ಥಾನ ಆದ್ರೂ ಕೂಡ ಆಗಿನ ಕಾಲದಲ್ಲಿ ಅಂದ್ರೆ 23 ವರ್ಷದ ಹಿಂದೆನೆ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ರು. ಬಟ್ ಪೂಜೆ ಎಲ್ಲ ಪ್ರತಿದಿನ ನಡೀತಾ ಇದೆ. ಅದೇ ದೇವಸ್ಥಾನ ಮತ್ತೆ ಒಂದು ದುರಸ್ತಿ ಕಾರ್ಯ ಆಗ್ಬೇಕಾಗಿದೆ ಈ ದೇವಸ್ಥಾನಕ್ಕೆ ಅಂತ ನೋಡಿದ್ರೆ ಮೇಲ್ನೋಟಕ್ಕೆ ಅನ್ಸುತ್ತೆ. ನೀವು ಈಗ ಆದಿನಾಥರ ದರ್ಶನವನ್ನ ನೀವು ಮಾಡ್ಬೋದು. ಇವಾಗ ದೇವಸ್ಥಾನದೊಳಗಡೆ ಕತ್ಲೆ ಇರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಈಗ ತಾನೇ ಒಂದು 2-3 ವಿಡಿಯೋ ಮುಂದೆ, ಅಂದರೆ ಒಂದು 2-3 ಹಿಂದೆ ದೇವಸ್ಥಾನದಲ್ಲಿ ಹೋದಾಗ ನಾನೊಂದು ಮಾತು ಹೇಳಿದ್ದೆ, ಎಲ್ಲ ಒಂದು ಜೈನ ಬಸದಿಗಳು ತುಂಬ ಚೆನ್ನಾಗಿದೆ ಅಂತ. ಬಟ್ ನಮ್ಮ ಫಸ್ಟ್ ಟೈಮ್ ಈ ಥರ ಒಂದು ಹಳೆ ಬಸದಿ ಒಂದು ಸ್ವಲ್ಪ ಸೋರ್ತಿರೋ ವ್ಯವಸ್ಥೆಯಲ್ಲಿ ಕಾಣಸಿಕ್ತು. ಅಂದರೆ ಹೇಗೆ ಲೈಫ್ ಹೇಗೆ ನಡೀತಾ ಇರುತ್ತೆ ಅಂದರೆ ಒಂದು ಅಪ್ ಆ್ಯಂಡ್ ಡೌನ್ಸ್ ಅಂತೀವಲ್ಲ, ಅಲ್ಲಿ ತುಂಬ ನಮ್ಗೆ ಖುಷಿ ಅನ್ನಿಸ್ತು. ಬಟ್ ಅದೇ ಖುಷಿ ಒಂದು ಮೂರನೇ ದೇವಸ್ಥಾನದಲ್ಲಿ ನಮಗೆ ಅಂದರೆ ವ್ಯವಸ್ಥಿತವಾಗಿ ಇಲ್ಲ. ಹೀಗೆ ನಮ್ಮ ವಿಡಿಯೋ ನೋಡ್ತಾ ಇರೋದು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಧನ್ಯವಾದ. ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶ್ಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಒಂದು 290 ದೇವಸ್ಥಾನ ಹಾಗೂ ಜೈನ ಮಂದಿರಗಳು ಜೀರ್ಣೋದ್ಧಾರ ಆಗಿದೆ. ಆ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಆ ಯಾತ್ರೆನಲ್ಲಿ ಈಗ 88ನೇ ನಾವು ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ಮೂಗೂರು ಅಂತ ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆಯಲ್ಲಿದೆ. ಬನ್ನಿ, ಇಲ್ಲಿನ ಜೈನ ಬಸದಿ ಒಂದು ನಿರ್ಮಾಣ ಹಂತದಲ್ಲಿದೆ. ಒಂದು ನಿರ್ಮಾಣ ಹಂತದಲ್ಲಿರುವ ದೇವಸ್ಥಾನಗಳ ಪೈಕಿ ಇದು ಒಂದು ಕೂಡ. ಬನ್ನಿ, ಒಂದು ಸುತ್ತು ಹಾಕಿ ಹೇಗಿದೆ, ಹೇಗಿತ್ತು ಅನ್ನೋದನ್ನ ನೋಡ್ಬೋದು. ನೀವೀಗ ಏನ್ ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ಹಳೆಯ ಫೋಟೋ ಆಗಿರುತ್ತೆ. ಹಾಗೇನೆ ಇದು ಪೂರ್ತಿ ಪ್ರಮಾಣದಲ್ಲಿ ಹೊಸದಾಗಿ ನಿರ್ಮಾಣವನ್ನ ಮಾಡಿರ್ತಾರೆ. ಅಷ್ಟೊಂದು ಶಿಥಿಲವಾಗಿರುತ್ತೆ ಇದು ದೇವಸ್ಥಾನ. ಶತಮಾನಗಳ ಹಿಂದೆ ನಿರ್ಮಾಣ ಪಟ್ಟು ಈಗ ಒಂದು ಶಿಥಿಲಾವಸ್ಥೆಗೆ ಹೋಗಿದ್ದಂಥ ಈ ಬಸದಿಯನ್ನ ಧರ್ಮಸ್ಥಳದಿಂದ ಪುನರ್ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವು ಹೊರಗಡೆ ನೋಡ್ಬೇಕಾದ್ರೆ ಗೊತ್ತಾಗುತ್ತೆ, ಇದು ಪೂರ್ಣ ಜೀರ್ಣೋದ್ಧಾರ ಮುಗ್ದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದರ ಕುಂಭಾಭಿಷೇಕ ಆಗುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು, ಇದರ ಹಿಸ್ಟ್ರಿ ಅಂದರೆ ಒಂದು ಕಲ್ಲುಗಳನ್ನು ಹಳೆ ಕಾಲದಲ್ಲಿ ಕೆತ್ತನೆ ಮಾಡಿರುವಂತಹ ಶಿಲಾಶಾಸನಗಳನ್ನು ಕೂಡ ನಾವಿಲ್ಲಿ ಕಾಣ್ಬೋದು. ಸ್ನೇಹಿತರೆ, ಯಾರ್ಯಾರು ನೋಡ್ತಾ ಇದ್ದಾರೆ ವಿಡಿಯೋ, ದಯವಿಟ್ಟು ಶೇರ್ ಮಾಡಿ, ಒಂದು ಹತ್ತಾರು ಜನಕ್ಕೆ ತಿಳಿ ಧರ್ಮಸ್ಥಳದಿಂದ ಏನೇನು ಕೆಲಸಗಳಾಗಿದೆ ಅನ್ನೋದು. ಹಾಗೆಯೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿ. ಧನ್ಯವಾದ.